ಕೇಂದ್ರ ಕಾರಾಗೃಹ ಭೇಟಿ ಬಳಿಕ ADGP ಅಲೋಕ್ ಕುಮಾರ್ ಹೇಳಿಕೆ. ಧಾರವಾಡದ ಕಾರಾಗೃಹದಲ್ಲಿ ಸಮಸ್ಯೆಗಳು ಇಲ್ಲ. ಖೈದಿಗಳು ಹೇಳುವ ಪ್ರಕಾರ ಇಲ್ಲಿ ವೈದ್ಯರು ಬೇಕಾಗಿದ್ದಾರೆ. ಫರ್ಮನೆಂಟ್ ವೈದ್ಯರು ಇಲ್ಲಿ ಇಲ್ಲ. ಅದರಂತೆ ಕಳೆದ ತಿಂಗಳು ಇಲ್ಲಿ ಆತ್ಮಹತ್ಯೆ ಆಗಿದೆ. ಕಾರಾಗೃಹದಲ್ಲಿ ಮಾನಸಿಕ ಒತ್ತಡ ಬಹಳಷ್ಟು ಇರುತ್ತೆ. ಆ ನಿಟ್ಟಿನಲ್ಲಿ ಸಹ ನಮ್ಮ ಪ್ರಯತ್ನ ಮಾಡುತ್ತೇವೆ. ಖೈದಿಗಳ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಕರ್ನಾಟಕ ಮುಕ್ತಿ ವಿವಿ ಜೊತೆ ಮಾತಾಡಿದ್ದೇವೆ. ಬಹಳಷ್ಟು ಜನರು 5ನೇ ತರಗತಿ ಮಾಡಿ ಇಲ್ಲಿಗೆ ಬಂದಿದ್ದಾರೆ. ರಾಷ್ಟ್ರೀಯ ಮುಕ್ತ ಶಾಲೆಗಳಿಗೂ ನಾವು ಕಲಿಸಲು ವಿಚಾರ ಮಾಡಿದ್ದೇವೆ. ಮುಂದೆ ಅವರು ಸ್ವಲ್ಪ ಕಲಿಕೆಗೆ ಅನುಕೂಲ ಆಗಲಿ ಅಂತ ಅಂದುಕೊಂಡಿದ್ದೇವೆ. ಕೆಲವು ಒಳ್ಳೆಯ ಯೋಚನೆಗಳು ಬರಬೇಕು ಅವರಲ್ಲಿ. ಕೆಲವು ಜನ ಓದಿಯೇ ಇಲ್ಲ ಅಂತವರಿಗೂ ಸಹ ನಾವು ಪಾಠ ಮಾಡಲು ಮುಂದಾಗಿದ್ದೇವೆ. ಮೊಬೈಲ್ ಹಾವಳಿ ನಮ್ಮ ಕಾರಾಗೃಹಗಳಲ್ಲಿ ಹೆಚ್ಚಿವೆ. ಅದರ ಬಗ್ಗೆ ನಾವು ತಾಕೀತು ಮಾಡಿದ್ದೇವೆ. ಎಲ್ಲವೂ ಜೀರೋ ಆಗಬೇಕು ಅಂತ. ಇನ್ನು ಕೆಲವು ಕಡೆಗಳಲ್ಲಿ ಇರಬೇಕು, ಕಣ್ಣು ಮುಚ್ಚಿಕೊಂಡು ಇದೆ. ಹೊಸ ಖೈದಿಗಳು ಬಂದಾಗ ನಾವು ವೈದ್ಯರಿಂದ ಟೆಸ್ಟ್ ಮಾಡಿಸುತ್ತೇವೆ. ಮಾದಕ ವಸ್ತು ಸೇವನೆ ಮಾಡುತ್ತಿದ್ದರೆ ಟೆಸ್ಟ್ ಮಾಡುತ್ತೇವೆ. ಇಲ್ಲಿಯೇ ಕಿಟ್ಗಳನ್ನ ತರಿಸಿ ಟೆಸ್ಟ್ ಮಾಡಲಾಗುತ್ತೆ. ಇಲ್ಲಿಂದ ಹೋಗುವಾಗಲೂ ಸಹ ಟೆಸ್ಟ್ ಮಾಡಿ ಕಳಿಸುತ್ತೇವೆ. ಮಾದಕ ವಸ್ತು ನಿಲ್ಲಿಸಲು ಪ್ರಯತ್ನ ಮಾಡುತ್ತಿದ್ದೇವೆ. ಯುವ ಅಪರಾಧಿಗಳಿದ್ದಾರೆ, ಅವರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಲು ಚಿಂತಿಸಿದ್ದೇವೆ. ಇಲ್ಲಿನ ಜಾಮರ್ ಸಮಸ್ಯೆ ಪೂರ್ತಿ ಪರಿಹಾರ ಆಗಿಲ್ಲ. ಬೆಳಗಾವಿ ಸೇರಿ ಇಲ್ಲಿಯೂ ಜಾಮರ್ ಸಮಸ್ಯೆ ಇದೆ. ಬಹಳಷ್ಟು ಕೆಲಸ ಇನ್ನೂ ಮಾಡಬೇಕಿದೆ. ಖೈದಿ ಸಂಖ್ಯೆ ಬೆಂಗಳೂರಿನಲ್ಲಿದೆ, ಗದಗ, ಮಂಗಳೂರು ಸೇರಿ ಕೋಲಾರ ಇದೆ, ಆದರೆ ಬೆಳಗಾವಿ ಹಾಗೂ ಧಾರವಾಡದಲ್ಲಿ ಕಡಿಮೆ ಇದೆ. ಜೈಲಿನಲ್ಲಿ ಜಗಳಗಳು ನಡೆದಾಗ ಅಂತವರ ಬಗ್ಗೆ ಹೆಚ್ಚಿನ ಕ್ರಮ ತೆಗೆದುಕೊಳ್ಳಲಾಗುವುದು.
ತಪಾಸಣೆ ಇಲ್ಲ, ನಾವು ಭೇಟಿ ಮಾಡ್ತಾ ಇದ್ದವ್ರಿಗೆ ಮಾತಾಡ್ತಾ ಇದ್ವಿ. ತಪಾಸಣೆ ಸಲುವಾಗಿ ನಾನು ಬಂದಿಲ್ಲ. ತಪಾಸಣೆ ಮಾಡ್ತಾರೆ, ಇವರು ಎಲ್ಲ ಮಾಡ್ತಾರೆ. ನಾವು ಅವ್ರಿಗೆ ಎಲ್ಲರಿಗೆ ಏನು ಸಮಸ್ಯೆಗಳು ಇದೆ, ಏನು ಯಾವ ರೀತಿ ಮಾಡ್ತಾ ಇದ್ದಾರೆ, ಅದು ಎಲ್ಲ ವಿಚಾರಣೆ ಮಾಡೋಕ್ಕೆ ಬಂದಿದ್ದೇನೆ.
ಖೈದಿಗಳು ಏನೇನು ಸಮಸ್ಯೆ ಹೇಳ್ಕೊಂಡ್ರ ಸರ್?
ಕೈದಿಗಳು ಅಂತ ಏನು ಸಮಸ್ಯೆ ಅವರು ಹೇಳಿಲ್ಲ. ಅದು ಸಾಮಾನ್ಯವಾಗಿ ಸಮಸ್ಯೆ ಒಂದು ಇದೆ, ಇಲ್ಲಿ ಡಾಕ್ಟರ್ದೊಂದು ಸಮಸ್ಯೆ ಇದೆ. ಅವರು ಅವ್ರಿಗೆ ಕೈದಿಗಳಿಗೆ ನೋಡೋಕ್ಕೆ ಪರ್ಮನೆಂಟ್ ಡಾಕ್ಟರ್ ಯಾರು ಇಲ್ಲ. ಅಲ್ಲಿ ವೇಕೆನ್ಸಿ ಇದೆ, ಅಲ್ಲಿ ಖಾಲಿ ಇದೆ. ಅವರು ಡೈಲಿ ಬೇಸಿಸ್ ಮೇಲೆ ಬರ್ತಾರೆ, ಆದರೆ ಯಾವುದು ಪರ್ಮನೆಂಟ್ ಆಗಿ ಡಾಕ್ಟರ್ ಇಲ್ಲ. ಅದಕ್ಕಾಗಿ ಅವ್ರಿಗೆ ಹಿಸ್ಟ್ರಿ ಗೊತ್ತಿರೋದಿಲ್ಲ ಏನು ಇದು ಇದೆ. ಮತ್ತು ಸೆಕೆಂಡ್, ನಾವು ಇಲ್ಲಿ ನೋಡಿದ್ವಿ, ಒಂದು ಹೋದ ತಿಂಗಳ ಒಂದು ಸುಸೈಡ್ ಆಗಿತ್ತು. ಒಬ್ಬ ಶ್ರೀಧರ ಈಶ್ವರಪ್ಪ ಪೂಜಾರ್ ಅವ್ರು ಸುಸೈಡ್ ಮಾಡ್ಕೊಂಡಿದ್ರು. ಸೊ ಈ ರೀತಿ ಇಲ್ಲಿ ಕಾರಾಗೃಹಗಳಲ್ಲಿ ಕೈದಿಗಳಿಗೆ ಒಂದು ಮಾನಸಿಕ ಒತ್ತಡ, ಮಾನಸಿಕ ಖಿನ್ನತೆ ಇದು ಬಹಳ ಜಾಸ್ತಿ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಕೂಡ ನಾವು ಪ್ರಯತ್ನವನ್ನು ನಾವು ಮಾಡಬೇಕು, ಅದು ನಾವು ನೋಡ್ತಾ ಇದ್ದೀವಿ. ಮೂರನೇದಕ್ಕೆ ಇಲ್ಲಿ ನೋಡಿ, ಬಹಳಷ್ಟು ಜನ ಇಲ್ಲಿ 10th ಮಾಡಿಕೊಂಡು 11th ಮಾಡಿಕೊಂಡು ಫೇಲ್ ಆಗಿ ಎಲ್ಲ ಇರ್ತಾರೆ. ಸೊ ನಾವು ಈಗ ಇಲ್ಲಿ ಎಷ್ಟು ಜನ ಎಲ್ಲ ಇರ್ತಾರೆ, ಅವ್ರಿಗೆ ಒಂದು ವಿದ್ಯಾಭ್ಯಾಸ ಮಾಡೋಕ್ಕೆ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಅವರ ಜೊತೆಗೆ ಕೈ ಜೋಡಿಸ್ಬಿಟ್ಟು, ಆನಂತರ National Institute of Open School, ಯಾರು ಬಹಳ ಜನ 5ನೇ ಕ್ಲಾಸ್ ನಂತರ ಓದೇ ಇಲ್ಲ, ಅವರು 5 ವರ್ಷದಿಂದ ಎಲ್ಲ ಕಾರಾಗೃಹದಲ್ಲಿದ್ದಾರೆ. ಸೊ ಅಟ್ಲೀಸ್ಟ್ ಇದು ಈ ಕಾಲ ಏನಿದೆ ಸ್ವಲ್ಪ ಸದುಪಯೋಗ ಅವ್ರಿಗೆ ಆಗಲಿ, ಸ್ವಲ್ಪ ನಾಳೆ ಅವರು ಸ್ವಲ್ಪ ಅವ್ರಿಗೆ ಬುದ್ಧಿ ಆಗಲಿ, ಮತ್ತು ಕೆಲವು ಒಳ್ಳೆಯ ಯೋಚನೆಗಳು ಬರಲಿ ಅವರಿಗೆ. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಎಲ್ಲ ಕಾರಾಗೃಹಗಳಲ್ಲಿ ಈಗ ನಾವು ಅವ್ರಿಗೆ ಒಂದು ಇವರ ಜೊತೆಗೆ ಇದು ಮಾಡಿಕೊಂಡು ಕೆಲವು ಜನಕ್ಕೆ PUC, ಕೆಲವು ಜನಕ್ಕೆ SSLC, ಕೆಲವು ಜನ ಯಾರು ಓದೇ ಇಲ್ಲ ಅವ್ರಿಗೆ ಮೊದಲನೇ ತರಗತಿಯಿಂದ ಅವ್ರಿಗೆ ಓದಿಸೋದು, ಅದು ಕೂಡ ನಾವು ವ್ಯವಸ್ಥೆ ಮಾಡ್ತೀವಿ. ಮತ್ತು ನಾರ್ಕೋಟಿಕ್ ಸಬ್ಸ್ಟ್ಯಾನ್ಸಸ್ ಮತ್ತು ಮೊಬೈಲ್ ಏನಿದೆ ಅದು ಹಾವಳಿ ಬಹಳ ದಿವಸದಿಂದ ನಮ್ಮ ಕಾರಾಗೃಹಗಳಲ್ಲೆಲ್ಲ ಇದೆ. ಅದ್ರ ಬಗ್ಗೆ ನಾವು ತಾಕೀತು ಮಾಡೋದಕ್ಕೆ ಅದು ಎಲ್ಲ ಜೀರೋ ಇದು ಆಗಬೇಕು. ಇನ್ನೂ ನಮ್ಗೆ ಅನಿಸಿಕೆ ಸ್ವಲ್ಪ ಪ್ರಮಾಣದಲ್ಲಿ ಇನ್ನೂ ಇರಬೇಕು, ಈ ಕದ್ದು ಮುಚ್ಕೊಂಡು ಕೆಲವು ಕಡೆ ಇರಬೇಕು. ಸೊ ಈಗ ನಾವು ನಾರ್ಕೋಟಿಕ್ ಸಬ್ಸ್ಟ್ಯಾನ್ಸಸ್ ಸಲುವಾಗಿ ಈಗ ನಾವು ಯಾರು ಈಗ ಕಾರಾಗೃಹಕ್ಕೆ ಅಡ್ಮಿಷನ್ ಸಲುವಾಗಿ ಬರ್ತಾರೆ ಹೊಸ ಕೈದಿಗಳು, ಅವ್ರದ್ದು ನಾವು ಡಾಕ್ಟರ್ ಕಡೆಯಿಂದ ಅವ್ರಿಗೆ ಟೆಸ್ಟ್ ಮಾಡಿಸ್ತೀವಿ. ಅವ್ರಿಗೆ ಏನಾದರೂ ಸೇವನೆ ಮಾಡ್ತಾಯಿದ್ರು, ಏನು ಮಾಡ್ತಾಯಿದ್ರು ಅದು ನಾವು ಮಾಡ್ತೀವಿ. ಮತ್ತು ಜೈಲು ಒಳಗಡೆ ಇದ್ದಾಗ ಕೂಡ ಈಗ ನಾವು ಕಿಟ್ ನಾವು ತರಿಸ್ತೀವಿ. ಕಿಟ್ ತರಿಸ್ಕೊಂಡು ಎಲ್ಲರದ್ದು ಒಂದು ರ್ಯಾಂಡಮ್ ಆಗಿ ಯಾರು ಸುಮ್ಮನೆ ಯಾರ್ದು ಯಾರ ಮೇಲೆ ಒಂದು ಗುಮಾನಿ ಬರುತ್ತೆ, ಯಾರ ಮೇಲೆ ಒಂದು ಸಂಶಯ ಬರುತ್ತೆ, ಅವ್ರದ್ದು ನಾವು ಟೆಸ್ಟ್ ಮಾಡ್ತೀವಿ. ಮತ್ತು ಹೋಗುವಾಗ ಕೂಡ ಅದು ಟೆಸ್ಟ್ ಮಾಡಿಸ್ಲಿಕ್ಕೆ ಏನಾದರೂ ಇಲ್ಲಿ ಇದ್ದಾಗ ಏನಾದರೂ ಕನ್ಸ್ಯೂಮ್ ಮಾಡಿದರೆ ಅದು ಆಗಿದ್ರೆ ಅವ್ರ ಮೇಲೆ ಒಂದು ಅಪರಾಧಿಕ ಪ್ರಕರಣ ಆಗುತ್ತೆ. ಸೊ ನಾವು ಇದು ನಾರ್ಕೋಟಿ ಮಾದಕ ದ್ರವ್ಯದ್ದು ಎಲ್ಲ ಸೇವನೆ ಇದೆ, ಅದು ಕೂಡ ನಿಲ್ಲಿಸಲಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ವಿ. ಮತ್ತು ಕೆಲವು ಕೈದಿಗಳಿಗೆ ಇಲ್ಲಿ ನಾವು ನೋಡ್ತೀವಿ, ಅವರು ಯಾರು ಫಸ್ಟ್ ಟೈಮ್ ಆಫೆಂಡರ್ಸ್ ಇದ್ದಾರೆ, ಯುವ ಅಪರಾಧಿಗಳು ಇದ್ದಾರೆ, ಅವ್ರಿಗೆ ಪ್ರತ್ಯೇಕವಾಗಿ ಇಡಬೇಕು. ಅದು ನಾವು ವ್ಯವಸ್ಥೆ ನಾವು ಮಾಡ್ತಾ ಇದ್ವಿ. ಮತ್ತು ನಾವಿಲ್ಲಿ ಜಾಮರ್ದು ಏನಿದೆ ವ್ಯವಸ್ಥೆ ನಮ್ಮ ಪ್ರಕಾರ ಜಾಮರ್ದು ಏನು ಈಗ ಇದೆ ಪರಿಸ್ಥಿತಿ,
ಸ್ವಲ್ಪ ನೆಟ್ವರ್ಕ್ ಅವೈಲೇಬಲ್.
ಹಾಂ, ಸೊ ಅದು ಎಲ್ಲ ಇದೆ. ಸೊ ನಾವು ಅದು TCLನವ್ರಿಗೆ ಆ ಸಮಸ್ಯೆ ಎಲ್ಲ ಕಡೆದು ಇನ್ನೂ ಪೂರ್ತಿ ಪರಿಹಾರ ಆಗಿಲ್ಲ. ನಾವು ಅದ್ರ ಬಗ್ಗೆ ಬಹಳ ಪ್ರಯತ್ನ ನಾವು ಮಾಡ್ತಾನೆ ಇದ್ವಿ. ನಿನ್ನೆ ಕೂಡ ಬೆಲ್ಗಾಮ್ನಲ್ಲಿ ಕೂಡ ಅದೇ ಸಮಸ್ಯೆ ಇತ್ತು. ಇಲ್ಲಿ ಕೂಡ ನಾವು ಹೇಳ್ತಾ ಇದ್ವಿ ಆ ಜಾಮರ್ ಬಗ್ಗೆ ಅವ್ರಿಗೆ ಸಮಸ್ಯೆ ಆಗಬಾರ್ದು. ಸೊ ನಾವೆಲ್ಲ ಇದು ನಾವು ನೋಡೋಣ. ಸೊ ನಾವು ಕೆಲವು ಪ್ರಯತ್ನಗಳು ನಾವು ಮಾಡ್ತಾ ಇದ್ದೀವಿ. ಸ್ವಲ್ಪ ಮಟ್ಟಿಗೆ ಈಗ ನಮಗೆ ಅದು ಸಕ್ಸಸ್ ಆಗ್ತಾ ಇದೆ. ಆದರೆ ನಾವು ಬಹಳ ಕೆಲಸ ಇನ್ನೂ ಮಾಡಬೇಕಾಗತ್ತೆ, ಬಹಳ ಕೆಲಸ ಈಗ ನಾವು ಮಾಡೋದು ಇದೆ.
ಒಳಗಡೆ ಜಾಮರ್.
ಜಾಮರಿಂದ.